ನಮಸ್ತೆ, ನಾನು ಡಾಕ್ಟರ್ ಮೀನಾಕ್ಷಿ, ಮಕ್ಕಳ ತಜ್ಞೆ, ಅಶ್ವಿನಿ ಆಸ್ಪತ್ರೆ. ನಮ್ಮ ಪೇರೆಂಟ್ಸ್ ಅಲ್ಲಿ ಲೈಕ್ ಆಲ್ಮೋಸ್ಟ್ 70 to 80 parents ಅಲ್ಲಿ ನಾವು ಕಂಪ್ಲೇಂಟ್ ಕೇಳೋದು, ಮಗು ಯಾವಾಗ್ಲೂ ಹೊಟ್ಟೆ ನೋವು ಅಂತಿರುತ್ತೆ, ಇಲ್ಲ ಮಕ್ಳು ಊಟ ಚೆನ್ನಾಗ್ ಮಾಡಲ್ಲ, ಇಲ್ಲ ಕೆಲವೊಂದ್ ಹೇಳೋದು, ಕೆಲವೊಬ್ರು ಹೇಳೋದು ಮಗುದ್ ಮೋಷನ್ ಕರೆಕ್ಟ್ ಆಗಿರಲ್ಲ, ಕೆಲವೊಂದ್ಸರಿ ಲೂಸ್ ಮೋಷನ್ಸ್ ಆಗುತ್ತೆ, ಕೆಲವೊಂದ್ಸರಿ ಕಾನ್ಸ್ಟಿಪೇಷನ್ ಹಾರ್ಡ್ ಸ್ಟೂಲ್ಸ್ ಆಗುತ್ತೆ, ಕರೆಕ್ಟ್ ಆಗಿರಲ್ಲ ಅಂತ. ಇನ್ನು ಎಕ್ಸ್ಟ್ರೀಮ್ ಅಲ್ಲಿ ಕೆಲವೊಂದ್ ಮಕ್ಕಳಲ್ಲಿ ನಾವು ನೋಡ್ತೀವಿ ವೈಟ್ ಪ್ಯಾಚಸ್, ಅದು ಫೇಸ್ ಅಲ್ಲಿ ಇರ್ಬೋದು, ಇಲ್ಲ ಎಲ್ಲೋ ಒಂದ್ ಕಡೆ ಸಿಕ್ಸ್ ಮೇಲೆ ಎಲ್ಲೋ ಒಂದ್ ಕಡೆ ಇರ್ಬೋದು, ವೈಟ್ ಪ್ಯಾಚಸ್ ಆಗಿರೋದು ನೋಡ್ತೀವಿ. ಸೊ ಇದೆಲ್ಲದ್ರದ್ದು ಕಾರಣ worm infestation, ಅಂದ್ರೆ ನಾವು ಜಂತುಳ ಅಂತ ಹೇಳ್ತೀವಿ. ಹೊಟ್ಟೆಲ್ ಜಂತುಳ ಇದ್ರೆ ಇದೆಲ್ಲ ಸೈನ್ಸ್ ಇರುತ್ತೆ. ಆದ್ರೆ ಇದೆಲ್ಲ ಸೈನ್ಸ್ ಕಂಪಲ್ಸರಿ ಅಲ್ಲ. ಕೆಲವೊಂದ್ ಮಕ್ಳಲ್ಲಿ ಅಸಿಂಪ್ಟೊಮ್ಯಾಟಿಕ್ ಅಂತೀವಿ ನಾವು, ಅಂದ್ರೆ ಅವ್ರಿಗೇನು ಸೈನ್ಸೇ ಕಾಣಿಸೋದಿಲ್ಲ, ಆದ್ರೆ ಅವರಿಗೆ ವರ್ಮ್ಸ್ ಜಂತುಳ ಇರುತ್ತೆ ಬಾಡಿಲಿ. ಸೊ ಇದಕ್ಕೆ ನಾವ್ ಏನ್ ಪರಿಹಾರ ಮಾಡ್ಬೇಕು? ಇಂಥ ಮಕ್ಳಲ್ಲಿ ಲೈಕ್ ಅದು ಏನ್ ಕಾಂಪ್ಲಿಕೇಶನ್ ಆಗ್ಬೋದು ಅಂದ್ರೆ, ಇನಿಷಿಯಲಿ ನೀವೇನ್ ಅಸಿಂಪ್ಟೊಮ್ಯಾಟಿಕ್ ಅಂತೀವಲ್ಲ, ಅಸಿಂಪ್ಟೊಮ್ಯಾಟಿಕ್ ಅಲ್ಲಿ ಇದು ಲೈಕ್ ಸ್ಪೆಷಲಿ ನಾವು ಮಕ್ಳಲ್ಲಿ ನೋಡೋದು ಎಪಿಗ್ಯಾಸ್ಟ್ರಿಕ್ ರೀಜನ್ ಅಲ್ಲಿ ಪೇನ್ ಅಂತಿರ್ತಾರೆ, ಇಲ್ಲ ಅಂಬಲಿಕಲ್ ಸುತ್ತಲೂ ಪೇನ್ ಅಂತಿರ್ತಾರೆ. ಸೊ ಈ ಪೇನ್ ಯೂಶಲಿ ನಮ್ ತಂದೆ ತಾಯಿಗೆ ಏನ್ ಅನ್ಸುತ್ತೆ, ಗ್ಯಾಸ್ಟ್ರಿಕ್ ಆಗಿರ್ಬೋದು ಇಲ್ಲ ಅಸಿಡಿಟಿ ಆಗಿರ್ಬೋದು, ಆ ಕಾರಣ ಪಾಪು ಹೊಟ್ಟೆ ನೋವು ಅಂತಿದೆ ಆ ರೀಜನ್ ಅಲ್ಲಿ ಅಂತ ಅನ್ಕೋತೀವಿ. ಆದ್ರೆ ಇದೊಂದು special sign of worm infestation. ಜಂತುಳ ಇದ್ರೆ ಹೊಟ್ಟೆಲಿ ಮಕ್ಕಳಿಗೆ ಆ ಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಇದನ್ನ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಇದು ಹೊಟ್ಟೆಯಿಂದ ಸ್ಕಿನ್ನಿಗೆ ಹೋಗಿ ಸ್ಕಿನ್ ಅಲ್ಲಿ ವೈಟ್ ಪ್ಯಾಚಸ್ ಆಗೋದು, ಇಲ್ಲ ಅವರಿಗೆ ಫುಡ್ ಅವರ್ಷನ್ ಆಗೋದು, ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಇನ್ನೂ ಕೆಲವೊಂದ್ ಮಕ್ಕಳಲ್ಲಿ ಬೇರೆ ಏನು ಲಕ್ಷಣಗಳಿರಲ್ಲ, ಆದ್ರೆ ಆನಲ್ ರೀಜನ್ ಅಲ್ಲಿ ಇಚಿಂಗ್ ಮಾಡ್ಕೋತಿರ್ತಾರೆ ಯಾವಾಗ್ಲೂ, ಸ್ಪೆಷಲಿ ನೈಟ್ ಟೈಮ್ ಅಲ್ಲಿ ಮೋಷನ್ ಬರೋ ಜಾಗದಲ್ಲಿ ಇಚಿಂಗ್, ನವೆ ನವೆ ಅನ್ಸುತ್ತೆ ಅಂತ ಅಂತಿರ್ತಾರೆ. ಸೊ ಇದೆಲ್ಲ ಸೈನ್ಸ್ worm infestation. ಇದೇ ಕಾರಣ ನಮ್ಮ ಮಾಡರ್ನ್ ಅಲ್ಲಿ ಅವರು ಎವ್ರಿ 6 ಮಂತ್ಸಿಗೂ ಡಿವಾರ್ಮಿಂಗ್, ಈವನ್ ಗೌರ್ಮೆಂಟ್ ಅವರು ಗೌರ್ಮೆಂಟ್ ಸ್ಕೂಲ್ಸಿಗೂ ಸಪ್ಲೈ ಮಾಡ್ತಾರೆ, deworming tablets or deworming syrups use ಮಾಡ್ತಾರೆ. ಸೊ ಆದ್ರೆ ಇದೆಲ್ಲ ಯೂಸ್ ಮಾಡಿದ್ಮೇಲೂ ನಿಮ್ ಮಕ್ಕಳಲ್ಲಿ ಸಮಸ್ಯೆ ಕಾಣ್ತಿದೆ ಅಂದ್ರೆ, ನಮ್ ಆಯುರ್ವೇದಿಕ್ ಅಲ್ಲಿ particular panchakarma procedures and particular medicines for worm infestation ಇದೆ. ಸೊ ನಮ್ಮ ಹಾಸ್ಪಿಟ್ಲಿಗೆ ಬಂದು ನೀವು ಕನ್ಸಲ್ಟ್ ಮಾಡಿ ಆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ನ ಪಡ್ಕೊಳ್ಬೋದು. ಇದ್ರ ಜೊತೆ ನಾನೊಂದು ಬೇಸಿಕ್ ಹೋಮ್ ರೆಮಿಡಿ ಹೇಳ್ಕೊಡ್ತೀನಿ. ಯಾಕಂದ್ರೆ ನಾವು ಇವಾಗ ನಾವು ಕಾರಣಗಳು ನೋಡಿದ್ರೆ, ಇದು worm infestation ಕಾರಣಗಳೇನು ಅಂದ್ರೆ, ಅವರಿಗೆ ಓವರ್ ಜಂಕ್ ಫುಡ್ಸ್ ಇರ್ಬೋದು, ಇಲ್ಲ ನೀವು ಓವರ್ ಆಗಿ ಹಾಲು ಮಧುರ ಆಹಾರ ಕೊಡೋದಿರ್ಬೋದು, ಇದೆಲ್ಲದ್ರಿಂದ ಅವ್ರ ಅಗ್ನಿ ಹ್ಯಾಂಪರ್ ಆಗಿ ಅದರಿಂದ worm infestation ಆಗೋ ಚಾನ್ಸಸ್ ಇರುತ್ತೆ. ಇದೇ ಕಾರಣಕ್ಕೆ ಆಮೇಲೆ ಅವರೆಲ್ಲ ಡಸ್ಟ್ ಎಲ್ಲ ತಿಂತಿರ್ತಾರೆ, ಹೊರಗ ಹೈಜೀನ್ ಆಗಿರಲ್ಲ ಮಕ್ಳು, ಚಿಕ್ಕ ಮಕ್ಳು. ಸೊ ಇದೇ ಕಾರಣಕ್ಕೆ ಅವ್ರು ಎವ್ರಿ 6 ಮಂತ್ಸಿಗೂ ಒಂದ್ಸರಿ ಡಿವಾರ್ಮಿಂಗ್ ಮಾಡಿಸ್ಬಿಡಿ ಅಂತ ಮಾಡರ್ನ್ ಟ್ರೀಟ್ಮೆಂಟ್ ಅಲ್ಲಿ ಹೇಳೋದು.
ಹಾಗಂತ ನಾವು ಪೂರ್ತಿ ಮೆಡಿಸನ್ ಮೇಲೂ ಡಿಪೆಂಡ್ ಇರಕ್ಕಾಗಲ್ಲ, ಆಮೇಲೆ ಮಕ್ಕಳಿಗೆ ಓವರ್ ರಿಸ್ಟ್ರಿಕ್ಟ್ ಮಾಡಕ್ಕೂ ಆಗಲ್ಲ. ಸೊ ನಾವು ನಮ್ಮ ಆಯುರ್ವೇದದಲ್ಲಿ ಒಂದು ಸಿಂಪಲ್ ಹೋಮ್ ರೆಮಿಡಿ, ಆಯುರ್ವೇದ ಅಂತ ಅಲ್ಲ, ನಾವು ಮನೆ ಮದ್ದುಗಳು ಏನ್ ಹೇಳ್ತೀವೋ ಆ ರೀತಿ ಒಂದ್ ನೀವು ಫಾಲೋ ಮಾಡ್ಬೋದು. ಅಂದ್ರೆ ಬಟರ್ ಮಿಲ್ಕ್, ಮಜ್ಜಿಗೆ, ಒಂದ್ ಗ್ಲಾಸ್ ಮಜ್ಜಿಗೆಲಿ ಹಾಫ್ ಟೀ ಸ್ಪೂನ್ ಟರ್ಮರಿಕ್, ಅರ್ಶಿನ ಪುಡಿ ಮಿಕ್ಸ್ ಮಾಡಿ ಕುಡಿಸಿ. ವೇಳೆ ಬಟರ್ ಮಿಲ್ಕ್, ಮಜ್ಜಿಗೆ ನಿಮ್ ಪಾಪು ಕುಡಿಯೋಲ್ಲ ಅಂದ್ರೆ ನಾರ್ಮಲ್ ವಾಟರ್ ಅಲ್ಲಿ ಹಾಫ್ ಸ್ಪೂನ್ ಅರ್ಶಿನ ಪುಡಿನ ಮಿಕ್ಸ್ ಮಾಡ್ಬಿಟ್ಟು ಕುಡಿಸ್ಬೋದು. ನೀವು ದಿನ ಇದನ್ನ ಒಂದ್ ಗ್ಲಾಸ್ನ 5 ಡೇಸ್ ಕುಡ್ಸಿದ್ರೆ ಆಲ್ಮೋಸ್ಟ್ worm infestation complaints ನ ನೀವು ಕಮ್ಮಿ ಮಾಡ್ಕೋಬಹುದು. ಇದಕ್ ಮೀರಿ ಆದ್ರೆ ಇದು ಮನೆ ಮದ್ದು ಹೇಳಿದ್ದಾರೆ ಅಂತ ತಿಂಗ್ಳಾನ್ಗಟ್ಲೆ ಇದೇ ಕುಡ್ಸ್ಕೊಂಡು ಕೂಡೋದಲ್ಲ, 5 ಡೇಸ್ ಕುಡ್ಸಿ. ಆದ್ರೂ ನಿಮ್ ಪಾಪೋಲಿ ಏನು ಚೇಂಜಸ್ ಅನಿಸ್ತಿಲ್ಲ ಅಂತಂದ್ರೆ ನಮ್ಮ ಅಶ್ವಿನಿ ಆಸ್ಪತ್ರೆಗೆ ಬಂದು ಕನ್ಸಲ್ಟ್ ಮಾಡಿ. ಆಯುರ್ವೇದಿಕ್ ವೇ ಆಫ್ ಟ್ರೀಟ್ಮೆಂಟ್ ಅಲ್ಲಿ ನಾವು worm infestation ನ ಕ್ಯೂರ್ ಮಾಡ್ತೀವಿ. Thank you.